ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಖುಷಿಯ ಲೋಕ ಕನ್ನಡ ವ್ಲಾಗ್ಸ್ ಚಾನಲ್ನ ನಿಮ್ಮೆಲ್ರಿಗೂ ಸ್ವಾಗತ ಹೇಳುತ್ತಾ, ನಮ್ಮ ಹೊಸ ಮನೆಯಲ್ಲಿ ಆಧ್ಯಾತ್ಮಿಕ ಚಿಂತನೆಯೊಂದಿಗೆ ಅಂದರೆ ನವಗ್ರಹ ಶಾಂತಿ ಹೋಮ ಹಾಗೂ ಸುದರ್ಶನ ಜಪದೊಂದಿಗೆ ಒಂದು ಪೂಜೆನ ಏರ್ಪಡಿಸಿ, ಇದು ಬಂದು ನನ್ನ ಅಂತರಂಗ ದೈವ ಗುರುರಾಯರ ಪೂರ್ವಾರಾಧನೆಯ ದಿನ ನಮ್ಮ ಮನೆಯಲ್ಲಿ ನಡೆದಂತಹ ಒಂದು ಶುಭ ಕಾರ್ಯ ಅಂತ ಅಂದ್ಕೊಳ್ತೀನಿ. ನಮ್ಮ ಮನೆಯವರು ಕೂಡ ಲಿಂಗಕ್ಕೆ ಅರ್ಚನೆ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಅಭಿಷೇಕ ಕೂಡ ಮಾಡಿಸ್ತಾ ಇದ್ದಾರೆ ನಮ್ಮ ಮನೆಯವರು ಮಾಡ್ತಾ ಇರುವಂಥದ್ದು. ನಮ್ಮ ಮನೆಯ ದೇವರು ಮೈಲಾರಲಿಂಗೇಶ್ವರ ಅಲ್ವಾ, ಶಿವನ ಸ್ವರೂಪ ಅವರು ಕೂಡ. ಆದ್ದರಿಂದ ಲಿಂಗಕ್ಕೆ ಅಭಿಷೇಕ ಅರ್ಚನೆ ಕೂಡ ನಡೀತಾ ಇದೆ, ಸುದರ್ಶನ ಜಪ ಕೂಡ ನಡೆಯುತ್ತಾ ಇದೆ, ಮತ್ತು ಹೋಮ ಕೂಡ ನಡೆಯುತ್ತೆ. ಇಲ್ಲಿ ನಾವು ಮಾತ್ರ ಮಾಡ್ಕೊಳ್ತಾ ಇದ್ದೀವಿ, ಯಾರು ಕೂಡ ಬಂದಿರಲಿಲ್ಲ. ಆವತ್ತಿನ ಪೂಜೆ ಆರಾಧನೆ ಎಲ್ಲ ಇದ್ದಿದ್ದರಿಂದ ಬೆಳಗ್ಗೆನೇ ಶುರುವಾಯಿತು ನಮ್ಮ ಹೊಸ ಮನೆಯಲ್ಲಿ ಈ ಪೂಜೆ ಕೈಂಕರ್ಯ ನಡೀತಾ ಇರುವಂತಹ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಬೋರ್ ಅನಿಸುತ್ತಾ ಏನೋ ನನಗೆ ಗೊತ್ತಿಲ್ಲ, ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂತೆ ಎಲ್ರಿಗೂ ರಾಯರು ಅನುಗ್ರಹ ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ಳುತ್ತಾ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ವರೆಗೂ ಕೂಡ ನೀವೆಲ್ಲರೂ ವಿಡಿಯೋ ನೋಡ್ತೀರಾ ಅಂತ ಅನ್ನುವಂಥ ಒಂದು ಭರವಸೆಯೊಂದಿಗೆ, ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಒಂದ್ಸಲ ತೋರಿಸು, ಆಮೇಲೆ ಅಲ್ಲೆಲ್ಲ ತೋರಿಸು.
ನಮ್ಮ ಮನೆಯವರು ಮತ್ತು ನಾನು ಕೂಡ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ
ಮಹೇರಣಾಯ ಚಕ್ಷಸೇ ಯೋ ಶಿವತಮೋ ರಸಸ್ಯ ಭಾಜೇತೆ ನಃ ಉಷತೇರಿವ ಮಾತರಃ ತಸ್ಮಾರಂಗಮಾಮವೋ ಯಸ್ಯ ಕ್ಷಯಾಯ ಜನ್ಮಥ ಆಪೋ ಜನಯಥಾ ಚ ನಃ.
ಮಕ್ಕಳಿಬ್ಬರು ಕೂಡ ಮೇಲ್ಗಡೆ ಹೋಮಕ್ಕೆ ಸಿದ್ಧತೆ ಕೂಡ ಆಗಿದೆ. ಮೇಲ್ಗಡೆ ಹೋಮ, ಇಲ್ಲಿ ನವಗ್ರಹ ಶಾಂತಿ ಕಳಸಗಳನ್ನ ಇಟ್ಟು ಪೂಜೆನ ಶುರು ಮಾಡಿಕೊಂಡಿರುವಂಥದ್ದು.
ಈ ಪ್ಲೇಟ್ ಎತ್ತಿ.
ಕುತ್ಕೋ ಜಾಕಿ.
ಅತ್ರಿಪುತ್ರ ವಿದ್ಮಹೇ ರಾತ್ರಿನಾಥ ಕನ್ನಶ್ಚಂದ್ರ
ಶಿವ ಒಂದ್ಸಲ ಹಿಂಗೆ ಎತ್ಕೊಂಡು ತೋರಿಸು.
ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು
ವಿಡಿಯೋಗ್ರಾಫರ್ ಥರ ಮಾಡಬೇಕು ನೀನು,
ಮೂರ್ಧಾನ್ ಓಂ
ತಪ್ಪದೆ ಕಮೆಂಟಲ್ಲಿ ತಿಳಿಸಿ.
ಸ್ಪೀಡಾಗಿ ಹೊಟ್ಟೋಗ್ಬೇಡ ಹಿಂಗೆ.
ಮೂರ್ಧನ್ಯಸ್ತಾಗ್ನಿ
ಶಿವನ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ,
ಅರ್ಧ ಹಾಲನ್ನು ಅಭಿಷೇಕ ಮಾಡಿ.
ತುಂಬ ವ್ಲಾಗ್ಸ್ ವೀಡಿಯೋಸ್ ಇವೆ, ತಮ್ಮನ್ನ ಮಗು ನಾಮಕರಣದ ವೀಡಿಯೋಸ್ಗಳು ಇವೆ.
ಓಮಾಪ್ಯಾಯಸ್ವ ಸಮೇತು ತೇ ವಿಶ್ವತಃ ಸೋಮವೃಷ್ಣೀಯಂ ಭವಾವಾಜಸ್ಯ ಸಂಗಥೆ.
ನನಗೆ ಅಪ್ಲೋಡ್ ಮಾಡೋದಕ್ಕೆ ಸಮಯ ಸಾಲಿಲ್ಲ.
ಕ್ಷೀರಸ್ನಾನಂ ಸಮರ್ಪಯಾಮಿ.
ಯಾಕೆಂದರೆ ಗುರುರಾಯರ ಒಂದು ಆರಾಧನಾ ಮಹೋತ್ಸವ ಚಾನಲ್ ಮೂಲಕ ಇದ್ದಿದ್ದರಿಂದ ಸತತವಾಗಿ ಒಂದು ತಿಂಗಳಿಂದನೂ ಕೂಡ ನಾನು ಆ ಸಿದ್ಧತೆಯಲ್ಲಿ ಓಡಾಡೋದು, ಆ ಕೆಲಸದ ಒಂದು ನಿಮಿತ್ತ ನಾನು ಬ್ಯುಸಿಯಾದೆ.
ಕ್ಷೀರಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಒಂದೊಂದು ನೀರು. ಓಂ ದಧಿಕ್ರಾವಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಸ್ತಪ್ರಣಾಯೋಗುಂಷಿತಾ ರಿಷತೋ ಸಮರ್ಪಯಾಮಿ.
ಅದ್ರ ಮಧ್ಯೆ ನಾಮಕರಣ, ಹೀಗೆ ಕಾರ್ಯಕ್ರಮಗಳು ಕುಟುಂಬಕ್ಕೆ ಸ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನೆರವೇರ್ತಾನೆ ಬರ್ತಾ ಇದ್ದಿದ್ದರಿಂದ, ಅದ್ರ ಮಧ್ಯೆ ಮನೆ ಶಿಫ್ಟಿಂಗ್ ಕಾರ್ಯನೂ ಕೂಡ ಎಲ್ಲ ಇದ್ದಿದ್ದರಿಂದ ಸರಿಯಾಗಿ ನಾನು ಕಂಟಿನ್ಯೂ ಆಗಿ ನಾನು ವಿಡಿಯೋನ ಲಾಗಲ್ಲೂ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ.
ದಧಿಸ್ನಾನಾನन्तರं ಶುದ್ಧೋದಕಸ್ನಾनं ಸಮರ್ಪಯಾಮಿ. ॐ शुक्रमसि ज्योतिरसि तेजोऽसि देवो वत्सवितोत्मना प्रच्छिद्रेण पवित्रेण वसो सूर्यस्य रश्मिभिः।
ಇನ್ನೂ ನನಗೊಂದು ವಾರ ತಗೊಳ್ಳುತ್ತೆ ಅಂದ್ಕೊಳ್ತೀನಿ. ನಂತರ ನೀವೆಲ್ಲರೂ ಕೇಳುವಂಥದ್ದು ಕುಕ್ಕಿಂಗ್ ವಿಡಿಯೋಸ್ಗಳು ಬೇಕು, ಅಡುಗೆ ರೆಸಿಪಿಗಳು ಬೇಕು
ब्रह्मपुत्राय धीमहि
ಹಿಂಗಿರ್ಬೇಕು, ಕ್ಲೀನಾಗಿ ಬರುತ್ತೆ, ಹಿಂಗಿರ್ಬೇಕು.
ಅಂತೆಲ್ಲ ಕೇಳ್ತೀರಾ. ಹೊಸ ಮನೆಯಲ್ಲಿ ಒಂದು ಎಲ್ಲ ಜೋಡಿಸಿ ಜೋಡಣೆ ಎಲ್ಲ ಆದಮೇಲೆ ನನ್ನ ಎಂದಿನಂತೆ ವಿಡಿಯೋಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ತೀನಿ.
ಶನ್ನೋ ದೇವಿ ಪುನಃ ಶನೈಶ್ಚರಂ. ಓಂ ಶನ್ನೋ ದೇವಿರಭೀಷ್ಟಯಾಪೋ या फलिनीर्या अफला अपुष्पायाश्च पुष्पिणीः बृहस्पतिप्रसूतास्तानो मुञ्चन्त्वंहसः।
ನಿಜವಾಗ್ಲೂ ಒಂದು ಆಧ್ಯಾತ್ಮಿಕ ಚಿಂತನೆ ಉಳ್ಳವರಿಗೆ ಗೊತ್ತು, ಒಂದು ಹೋಮ ಅಂತ ಆಗಲಿ, ಒಂದು ಜಪ ಅಂತ ಆಗಲಿ, ಇದರಲ್ಲಿ ತುಂಬಾ ಶಕ್ತಿಯುತವಾದ ಪಾಸಿಟಿವ್ ಎನರ್ಜಿ ಅಂತೂ ಖಂಡಿತ ಸಿಗುತ್ತೆ, ಖಂಡಿತ ಸಿಗುತ್ತೆ.
फलस्नानं समर्पयामि। क्षीरं दधिघृतं चैव मधुशर्करयान्वितं पञ्चामृतं गृहाणेदं जगन्नाथ नमोऽस्तु ते।
ನನಗೆ ಅಪಾರವಾದ ನಂಬಿಕೆ ಈ ವಿಷಯದಲ್ಲಿ ಅಂತ ಹೇಳಬಹುದು.
पञ्चामृताभिषेकस्नानं समर्पयामि।
ಶಿವಲಿಂಗ ಅಭಿಷೇಕ ಕೂಡ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇತ್ತು ನನಗೆ.
ॐ लं पृथिव्यात्मने नमः गन्धं समर्पयामि। अहमाकाशात्मने नमः पुष्पं समर्पयामि।
ನೋಡ್ತಾ ಇದ್ದೀರಾ, ಪಂಚಾಮೃತ ಅಭಿಷೇಕ ನಡೀತಾ ಇರುವಂಥದ್ದು.
यं वायुवात्मने नमः धूपं समर्पयामि। रं तेजोमयात्मने नमः दीपं समर्पयामि। वं अमृतात्मने नमः नैवेद्यं समर्पयामि।
ಲಾಸ್ಟ್ವರೆಗೂ ವಿಡಿಯೋ ನೋಡಿ. ನನ್ನ ಇಬ್ಬರು ಮಕ್ಕಳು ಕೂಡ ಒಂದು ನಿಮಿಷ ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ಕಾಣಿಸ್ಕೊಂಡಿದ್ದಾರೆ.
पञ्चोपचारपूजां समर्पयामि।
ವಿಡಿಯೋದಲ್ಲಿ ಮಕ್ಕಳು ಅಷ್ಟಾಗಿ ಬರಲ್ಲ, ನಿಮ್ಗೆ ಗೊತ್ತಿದೆ ಅಲ್ವಾ.
देवताभ्यो नमः।
ನಾನು ಅದರಲ್ಲೂ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅವ್ರು ಸೈಡ್ ಆಗಿಬಿಡ್ತಾರೆ, ನಾ ಅವರು ವಿಡಿಯೋದಲ್ಲಿ ಬರೋಕ್ಕೆ ಸಂಕೋಚ ಪಡ್ತಾರೆ.
ಓಂ ತ್ರಾತಾರಮಿಂದ್ರಮವಿತಾರಂ ಹರೇ ಹರೇ ಕಾಲಂ ಪರಂ
ಯಾವತ್ತಾದರೂ ಅವ್ರನ್ನ ವಿಡಿಯೋ ಮುಂದೆ ತರಬೇಕು ಅಂತ ಕೆಲವು ಬಾರಿ ಪ್ರಯತ್ನ ಪಡ್ತೀನಿ. ಆ ಒಂದು ಪುಟ್ಟದಾದ ಆಸೆ, ಒಂದು ಕ್ಲಿಪ್ಪಿಂಗ್ಸ್, ದೊಡ್ಡ ಮಗ ಚಿಕ್ಕ ಮಗ ನಮ್ಮ ಮನೆಯವರು ಕೂಡ ಒಟ್ಟಿಗೆ ಇರುವಂತಹ ಒಂದು ಕ್ಲಿಪ್ಪಿಂಗ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನು ಅನ್ನಿಸ್ತು ಅಂತ ಹೇಳಿ. ಮತ್ತು ನನ್ನ hometore ಅಂತಲ್ಲ, ಆಲೋಕಿಸುವ ಶಾಸ್ತ್ರದ ವಿಡಿಯೋ ಹಾಕಿದೆ ಅಲ್ವಾ, ತುಂಬ ಜನಕ್ಕೆ ರೀಚ್ ಆಗಿದೆ, ತುಂಬ ಖುಷಿ ಪಟ್ಟಿದ್ದೀರಾ ನೀವೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದೀರಾ. ನನಗೆ ಬಹಳ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿಯ ಆ ಬ್ಲೆಸ್ಸಿಂಗ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಅದಕ್ಕೆ ಬೆಲೆ ಕಟ್ಟಲಾಗದು ಅನ್ನೋದು ನನ್ನ ಅಭಿಪ್ರಾಯ. ಕೆಲವು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಇರುವಂಥ ವಿಧಿ ವಿಧಾನಗಳನ್ನ ನಾವು ಅನುಸರಿಸಿದಾಗ ನಿಜವಾಗ್ಲೂ ಕೂಡ ನಮ್ಮ ಬರೀ ದೇಹಕ್ಕೆ ಮಾನಸಿಕವಾಗಿ ಎಲ್ಲ ನಾವು ವಾಸಿಸುವಂಥ, ನಾವೇನು ವಸತಿ ನಮ್ಮ ಮನೆ ಅಂತ ಗೃಹ ಅಂತ ಹೇಳ್ತೀವೋ ಅಲ್ಲೂ ಕೂಡ ಅದರ ಅಲೆಗಳು ನಿಜವಾಗ್ಲೂ ಕೂಡ ಜೀವನ ಪರ್ಯಂತ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ಸತ್ಯವಾದ ಮಾತು ಅಂತ ನಾನು ತಿಳ್ಕೊಳ್ತೀನಿ. ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯನ ತಿಳಿಸುವಂಥದ್ದನ್ನು ಮಾಡಿ. ಅಲ್ಲಿ ಶಿವಲಿಂಗಕ್ಕೆ ಅಭಿಷೇಕ ಎಲ್ಲ ಆಗಿ ಈಗ ಶುದ್ಧವಾದ ಜಲದಿಂದ ಅದನ್ನು ಶುದ್ಧ ಮಾಡ್ಕೊಳ್ತಾ ಇರುವಂಥದ್ದು.
ಚಾನಲ್ಗೆ ಮೊದಲ ಬಾರಿಗೆ ಬಂದು ನೀವು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವೈ ಟಿ ಸ್ಟುಡಿಯೋದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋದು. ಇನ್ನು ಮಿಕ್ಕಿದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ನೀವು ಆ್ಯಕ್ಟಿವೇಷನ್ ಮಾಡ್ಕೊಳ್ಳೋದ್ರಿಂದ ಪ್ರತಿನಿತ್ಯ ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ ಅನ್ನುವಂತಹ ಒಂದು ಉದ್ದೇಶ ಅಷ್ಟೇ. ಪ್ರೀತಿಯ ಸಬ್ಸ್ಕ್ರೈಬ್ ಅನ್ನೋದು ನಂಗೆ ತುಂಬಾ ಸ್ಫೂರ್ತಿ ಅಂತ ಹೇಳಬಹುದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೋಗ್ತಾ ಹೋಗ್ತಾ ಒಂದು ಒಳ್ಳೆ ಕಂಟೆಂಟ್ಗಳೊಂದಿಗೆ ನನ್ನ ಲೈಫ್ ಸ್ಟೈಲ್ ತೋರಿಸುವಂತಹ ಒಂದು ವ್ಲಾಗ್ಗಳೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ನನಗೆ ಕಾಲು ಸ್ವಲ್ಪ ಏಟಾಗಿದೆ, ನಿಮ್ಗೆ ಗೊತ್ತಿದೆಯಲ್ಲ. ಕೆಳಗಡೆ ನನಗೆ ಚಕ್ಲು ಬಾಲ ಹಾಕಿ ಕೂರೋಕ್ಕೆ ಸ್ವಲ್ಪ ಕಷ್ಟ. ಇಲ್ಲಿ ನವಗ್ರಹ ಶಾಂತಿಯೊಂದಿಗೆ ಇಷ್ಟು ಸಾವಿರ ಅಂತ ಹೇಳಿ ಸುದರ್ಶನ ಜಪಾನು ಕೂಡ ನಡೀತಾ ಇರುವಂಥದ್ದು. ತುಂಬ ವಿಧಿ ವಿಧಾನದೊಂದಿಗೆ ನಮಗೆ ನಮ್ಮ ಏನು ಕರೆಸ್ಕೊಂಡಿದ್ದಂಥ ಅರ್ಚಕರು ನಾರಾಯಣ್ ಭಟ್ರು ಅವರ ಸಮ್ಮುಖದಲ್ಲಿ ನಡೆದಂತಹ ಈ ಪೂಜೆಯ ಕೈಂಕರ್ಯ ತುಂಬಾ ತುಂಬಾ ನಿರ್ವಿಘ್ನವಾಗಿ ನಡೆಸ್ಕೊಟ್ರು. ನೋಡ್ತಾ ಇದ್ದೀರಾ, ಜಪ ಕೂಡ ನಡೀತಾ ಇದೆ. ಸುದರ್ಶನ ಹೋಮ ಹೇಗೋ ಸುದರ್ಶನ ಜಪನೂ ಕೂಡ ಅಷ್ಟೇ ಶಕ್ತಿಯುತವಾದದ್ದು ಅಂತ ಹೇಳ್ಬೋದು. ದೃಷ್ಟಿ ದೋಷ, ಮಾಟ ಮಂತ್ರ ಇಂತಹ ಎಲ್ಲ ಕೆಡುಕುಗಳು ಬಯಸುವವರಿಗೆ ಸುದರ್ಶನ ಜಪ ಮಾಡಿಸೋದ್ರಿಂದ ನಮಗೆ ಒಳಿತಾಗುತ್ತೆ ಅನ್ನುವಂಥದ್ದು. ಆರಾಧನೆ ಇದ್ದಿದ್ದರಿಂದ ರಾಯರಿಗೆ ನನ್ನ ಕೈಯಾರ ನಾನು ಸೇಬಿನ ಹಾರ ಮಾಡಿ ಹಾಕಿರುವಂಥದ್ದು. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದರು ನನ್ನ ಗುರುರಾಯರು ಅಂತ ಹೇಳಬಹುದು. ನೀವು ತಿಳಿಸಿ ಅಭಿಪ್ರಾಯನ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನಾವು ಮೂರು ದಿನವೂ ಕೂಡ ಮಠಗಳಲ್ಲೂ ಕೂಡ ಸೇವೆ ಇದ್ದಿದ್ದರಿಂದ ಮನೆಯಲ್ಲಿ ಸರಳವಾಗಿ ಭಕ್ತಿ ಶ್ರದ್ಧೆಯಿಂದ ನಾನು ಆರಾಧನೆ ಮಾಡಿಕೊಂಡಿರುವಂಥದ್ದು. ಹೇಗಿದೆ ವಿಡಿಯೋ ಅನ್ನೋದನ್ನು ನೀವು ನನಗೆ ತಿಳಿಸುವಂಥದ್ದನ್ನು ಮಾಡಿ. ಗುರುರಾಯರನ್ನ ನಂಬಿ ಯಾರೂ ಕೆಟ್ಟಿಲ್ಲ ಅಂತ ಹೇಳ್ಬೋದು. ಮನುಷ್ಯರನ್ನ ನಂಬಿ ಕೆಲವು ಬಾರಿ ಮಾನಸಿಕವಾಗಿ ಸ್ವಂತದವರೇ ನೋವುಗಳನ್ನ ಕೊಡ್ತಾರೆ, ಒಲ್ವರ್ತನ ಒಬ್ಬರ ನಂತರ ಒಬ್ಬರ ನಂತರ ನೋಡ್ತಾರೆ. ಅಂಥವ್ರನ್ನೆಲ್ಲ ನಂಬೋದಕ್ಕಿಂತ ಅವ್ರ ಪಾದನ, ಗುರುರಾಯರ ಪಾದವನ್ನು ಇಟ್ಕೊಂಡು ನಮ್ಮ ಜೀವನ ನಡೆಸೋದ್ರಿಂದ ಏನೇ ಮನುಷ್ಯರ ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಏನೇ ಬರಲಿ, ರಾಯರಿದ್ದಾರೆ ಅನ್ನುವಂಥ ದೊಡ್ಡ ಮಂತ್ರದೊಂದಿಗೆ ಶುದ್ಧವಾದ ಮನಸ್ಸಿನಿಂದ ನಾವು ಬದುಕ್ತೀವಲ್ಲ, ಆ ಬದುಕಿಗೆ ಖಂಡಿತ ಯಶಸ್ಸು ಸಿಗುತ್ತೆ. ಕೆಲವರು ಒಳಗೊಂದು ಹೊರಗೊಂದು ಈ ಜನಗಳ ಹತ್ರ ನಮ್ಮ ಬಗ್ಗೆ ಮಾತಾಡೋದು, ಅವ್ರ ಹತ್ರ ಇವ್ರು ಮಾತಾಡಿಕೊಂಡು ಅವರ ಜೀವನನ ಅದು ಸಾರ್ಥಕ ಅನಿಸಲ್ಲ. ಮನುಷ್ಯರು ಎಲ್ಲರೂ ಬದುಕ್ತಾರೆ, ಎಲ್ಲರೂ ಹೋಗ್ತಾರೆ. ಜೀವನದ ಶೈಲಿ ವಿಭಿನ್ನವಾಗಿರಬೇಕು, ಆತ್ಮ ಶುದ್ಧವಾಗಿರಬೇಕು ನನ್ನ ಅಭಿಪ್ರಾಯ. ಯಾರ ಆತ್ಮ ಶುದ್ಧವಾಗಿರುತ್ತೋ ಅವರ ಮುಖದಲ್ಲೇ ಆ ಲಕ್ಷಣ ಕಾಣಿಸುತ್ತೆ. ಕೊರಕಲು ಮತ್ತೊಬ್ಬರು ಏಳಿಗೆ ಸಹಿಸಲಾರ್ದಂಥದ್ದು, ನೋಡೋಕ್ಕೆ ಮಾತಾಡೋಕ್ಕೆ ಚೆನ್ನಾಗಿ ನಮ್ಮ ಜೊತೆ ಮಾತಾಡಿದ್ರು ಕೂಡ ಮನಸ್ಸಿನಲ್ಲಿ ಬೇರೆ ಥರ ಯೋಚನೆ ಮಾಡುವವರ ಮಧ್ಯದಲ್ಲಿ ನಾವುಗಳು ನಮ್ಮ ಜೀವನ ಶೈಲಿಯನ್ನು ನಾವು ಹೇಗೆ ಅಂತ ಹೇಳಿದ್ರೆ, ಶುದ್ಧವಾದ ಮನಸ್ಸಿನಿಂದ ಬದುಕ್ತಾ ಇದ್ದಾಗ ಯಾರು ನಮ್ಮ ಜೊತೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಭಗವಂತ ನಮ್ಮ ಜೊತೆ ಖಂಡಿತ ಇರ್ತಾರೆ. ಇದು ನನ್ನ ಅಚಲವಾದ ನಂಬಿಕೆ ಅಂತ ಹೇಳ್ತೀನಿ ಸ್ನೇಹಿತರೆ.
तामग्निवर्णा तपसा ज्वलन्तीं
ನೀವು ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ವಿಡಿಯೋ ಬೋರ್ ಏನಾದರೂ ಅನಿಸಿದರೆ ನಿಮ್ಮಲ್ಲಿ ನಾನು, ನನ್ನ ಕುಟುಂಬದ ಸದಸ್ಯರು ನಿಮ್ಮೆಲ್ಲರಲ್ಲೂ ಕೂಡ ನಾನು ಒಮ್ಮೆ ಕ್ಷಮೆ ಅಂತ ಕೇಳ್ಬೋದು.
नमः
ನಿಮಗೇನಾದರೂ ಬೇಜಾರು ಅನ್ನಿಸ್ತಾ ಇದೆಯಾ ವಿಡಿಯೋ ನೋಡೋದಕ್ಕೆ ಅನ್ನುವಂಥ ಒಂದು ಉದ್ದೇಶ ಅಷ್ಟೇ. ಕೆಲವರು ತುಂಬ ಇಷ್ಟಪಡ್ತೀರಾ, ಯಾವುದೇ ವಿಡಿಯೋ ಶೇರ್ ಮಾಡಿಕೊಂಡ್ರೂ ಕೂಡ ಇಷ್ಟಪಟ್ಟು ನೋಡ್ತೀರಾ, ಅದು ನನಗೆ ಗೊತ್ತಿದೆ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಕೂಡ ಹೇಳ್ತೀನಿ. ಗುರುರಾಯರ ಅನುಗ್ರಹ, ನಮ್ಮ ಮನೆಯ ದೇವರ ಅನುಗ್ರಹ, ನನ್ನ ಮಕ್ಕಳ ಮೇಲೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಇರಲಿ. ನನ್ನ ಇಬ್ಬರು ಮಕ್ಕಳು ಅವರ ಭವಿಷ್ಯ ಉಜ್ವಲವಾಗಿರಲಿ, ಅವರ ಹಾದಿ ಯಶಸ್ಸಿಗೆ ಸಿಗಲಿ ಅನ್ನೋದೇ ನನ್ನ ಈ ಒಂದು ಪೂಜೆಯ ವಿಶೇಷವಾದ ಸಂಕಲ್ಪ ನಂದಾಗಿರುತ್ತೆ. ಇದು ಮೇಲ್ಗಡೆ ಹೋಮಕ್ಕೆ ಸಿದ್ಧತೆ ಆಗಿರುವಂಥದ್ದು ನೋಡ್ತಾ ಇದ್ದೀರಾ. ಇಲ್ಲಿ ನನ್ನ ದೊಡ್ಡ ಮಗನ ಹೋಮಕ್ಕೆ ಕೂರಿಸ್ತಾ ಇದ್ದೀನಿ ನೋಡಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಲಿ. ಈ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಉತ್ತರೆ ಉತ್ತರೆ ಅಭಿವೃದ್ಧಿ ಕೊಟ್ಟು ನನ್ನ ಗುರುರಾಯರು, ನಮ್ಮ ಮನೆಯ ದೇವರು ಹಾಗೂ ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣನನ್ನು ಕೂಡ ನಾನು ತುಂಬ ಪೂಜಿಸ್ತೀನಿ. ಅವರ ಅನುಗ್ರಹನೂ ಕೂಡ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಶುದ್ಧ ಮನಸ್ಸಿನಿಂದ ನಾನು ಯಾವಾಗಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾನು ಮನಸ್ಸನ್ನು ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರ್ತೀನಿ. ನಾನು ಕೊರಕಲು ಇಲ್ಲ, ನಾನು ಏನಾದರೂ ಹೇಳಬೇಕಾ ಹೇಳಿಬಿಟ್ಟಿರ್ತೀನಿ ಅಷ್ಟೇ ಹೊರತು ನಾನು ಅದನ್ನು ಕ್ಯಾರಿ ಮಾಡಲ್ಲ. ಮತ್ತು ನಾನು ಎಲ್ಲೂ ಕೂಡ ಎಲ್ಲೂ ತಲೆ ತಗ್ಸೋ ಥರ ಬದುಕೋಕ್ಕೆ ನನಗಿಷ್ಟ ಇಲ್ಲ. ಬರ್ತಾರೆ ಆ ಶತ್ರುಗಳು ಬಂದರು, ನನ್ನ ಮನೆ ಬಾಗಿಲಿಗೆ ಬಂದರು, ನಾನು ಅವ್ರನ್ನ ಪ್ರೀತಿಯಿಂದ ಭಾವನಿಸಿನೇ ಕಳಿಸ್ತೀನಿ. ದುರಹಂಕಾರ ಆಡುವಂಥದ್ದು ಮತ್ತು ನಾನೇ ನನ್ನಿಂದನೇ ಅನ್ನುವಂಥವ್ರನ್ನ ನಾನು ದೂರದಲ್ಲೇ ಇರಲಿ ಅವರು ಅಂತ ಹೇಳಿ ನಾನು ಯಾವಾಗಲೂ ಅಂದ್ಕೊಳ್ತೀನಿ. ಅವರ ಖುಷಿ ಅವರ ಮನಸ್ಥಿತಿ ಅಲ್ವಾ. ನಾನು ಹೆಂಗೋ ನನ್ನ ಮನಸ್ಥಿತಿ, ನಾನು ನನ್ನತನ ನಾನು ಉಳಿಸ್ಕೊಂಡು ಬದುಕಬೇಕು. ನನ್ನ ತಂದೆ ಅಂದರೆ ನನ್ನ ಅಪ್ಪ ಹೇಳ್ಕೊಟ್ಟಿರುವಂಥದ್ದು, ನಾವೆಂಥ ಜಾಗದಲ್ಲಿದ್ದರೂ ಕೂಡ ನನ್ನತನ ಅನ್ನೋದ ಬಿಟ್ಕೊಡ್ಬಾರ್ದು. ನಮ್ಮತನ ಏನಿದೆಯೋ ಅದರೊಂದಿಗೆ ನಮ್ಮ ಬದುಕನ್ನು ಸಾಗಿಸ್ಬೇಕು. ನಮ್ಮತನ ಇಲ್ಲ, ಬೇರೆಯವರಿಗೋಸ್ಕರ ನಾವು ನಮ್ಮತನನೇ ಇಲ್ಲ ಅಂದಾಗ ಅದು ಬದುಕು ಅನಿಸಲ್ಲ. ನಮ್ಮತನ ನಾವಿರೋದು ಹೀಗೇ, ನಾವು ಹೀಗೆ ಬದುಕ್ತೀವಿ. ಇದ್ದಿದ್ದಾಗ ಭಗವಂತನ ಆಸರೆ ಸಿಗುತ್ತೆ ನಮಗೆ. ಆದ್ದರಿಂದ ನನ್ನ ಮನಸ್ಥಿತಿ ಇದ್ದಂಗೆ ನನ್ನ ಬದುಕನ್ನು ನನ್ನ ರಾಯರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಬದುಕಿನೊಂದಿಗೆ ನನ್ನ ಜೀವನ ನಡೀತಾ ಇದೆ. ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲಿ ಅನ್ನೋದೇ ನನ್ನ ಒಂದು ದೊಡ್ಡ ಕನಸಾಗಿರೋದ್ರಿಂದ ಭಗವಂತನ ಆರಾಧನೆಯೊಂದಿಗೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೇ ನನ್ನ ಒಂದು ಪಾಸಿಟಿವ್ ಆಗಿ ಯೋಚನೆಯ ದಾಟಿ ಯಾವಾಗಲೂ ಕೂಡ ಇರುವಂಥದ್ದು. ನೀವು ತಿಳಿಸಿ ಅಭಿಪ್ರಾಯಗಳನ್ನ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ನನ್ನ ಮಗನ ತೋರಿಸ್ತೀನಿ. ಮಗ್ ಮಕ್ಕಳನ್ನ ನೋಡಿದ್ದೀರಾ, ಪೂಜೆ ಕೂರಿಸಿದ್ದೀನಿ. ಸಿಕ್ಕಾಬಟ್ಟೆ ಹೊಗೆ ತುಂಬಿತು ಮನೆ, ತುಂಬ ಹೊಗೆ ಇತ್ತು ಕುತ್ಕೊಳ್ಳೋಕ್ಕೂ ಕೂಡ. ಯಾಕೆಂದರೆ ಹೊಗೆ ಸ್ವಲ್ಪ ಕಡಿಮೆ ಎಲ್ಲ ನಾವು ಇದು ಮಾಡೋದು. ನೋಡಿ, ನನ್ನ ದೊಡ್ಡ ಮಗ ಸುಪ್ರೀತ್, ನನ್ನ ಮಗನ ಭವಿಷ್ಯ ಉಜ್ವಲವಾಗಿರಲಿ ಭಗವಂತನ ಅನುಗ್ರಹದೊಂದಿಗೆ ಅಂತ ನಾನು ಯಾವಾಗಲೂ ಕೇಳ್ಕೊಳ್ತೀನಿ. ನನ್ನ ಮಗನ್ನ ನೋಡಿದ್ರೆ ನನ್ನ ಅಪ್ಪನ ನೋಡ್ದಂಗೆ ನನಗನ್ಸೋದು ಕೆಲವ್ರಿಗೆ. ಅದರಿಂದನೇ ನನ್ನ ಮಗ ಯಾವಾಗ್ಲೂ ಸ್ವಲ್ಪ ಇದಾಗಿರ್ತಾನೆ, ಎಲ್ಲೂ ಕೂಡ ತಲೆ ಬಗ್ಸ್ಕೊಂಡು ತಲೆ ಕೆರ್ಕೊಂಡು ಯಾರನ್ನು ಇದು ಮಾಡಲ್ಲ. ಅವ್ನು ಕಂಡ್ರೆ ಅವನು ಸ್ವಲ್ಪ ಹಾಗೆ ಇರೋದ್ರಿಂದ. ನೋಡಿ, ನನ್ನ ಪೂರ್ಣ ಕುಟುಂಬ, ನನ್ನ ಮಕ್ಕಳು ಇಬ್ಬರು, ನಮ್ಮ ಮನೆಯವರೊಂದಿಗೆ ಲಾಸ್ಟು ಪೂರ್ಣಾಹುತಿ ಅಂತ ಸಂದರ್ಭದಲ್ಲಿ ಪೂಜೆ ನೆರವೇರ್ತಾ ಇರುವಂಥದ್ದು. ನೀವು ತಿಳಿಸ್ಬೇಕು ವಿಡಿಯೋ ಬಗ್ಗೆ ಏನನ್ನಿಸ್ತು, ಹೋಮದ ಬಗ್ಗೆ ಏನನ್ನಿಸ್ತು, ಇದೆಲ್ಲನೂ ಕೂಡ ನೀವು ತಿಳಿಸುವಂಥದ್ದನ್ನು ಮಾಡಿ. ನನ್ನ ಅಂತರಂಗ ದೈವ ಗುರುರಾಯರ ಅನುಗ್ರಹ ನನ್ನ ಕುಟುಂಬನ ಹೇಗೆ ಕಾಯ್ತಾ ಇದೆಯೋ ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ರಾಯರ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ನಂಬುದವ್ರನ್ನ ರಾಯರನ್ನ ನಂಬಿ ಕೆಟ್ಟಿರೋರಿಲ್ಲ. ಇವತ್ತು ನಾನು ಈ ಲೆವೆಲ್ಗೆ ಏನೋ ಒಂದು ಒಂದು ಲೆವೆಲಲ್ಲಿ ಇದ್ದೀನಿ ಅಂದರೆ ಅದು ನನ್ನ ರಾಯರ ಅನುಗ್ರಹದೊಂದಿಗೆ, ಅವರ ನಾಮಸ್ಮರಣೆಯೊಂದಿಗೆ. ಇದು ಸತ್ಯ, ಸೂರ್ಯಚಂದ್ರರಷ್ಟೇ ಸತ್ಯ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ.
ಎಲ್ಲಿ ಕಟ್ಟೋದು?
ಆ ಮನೆಗ ಈ ಮನೆಗ
ಇಲ್ಲಿ ಎಲ್ಲಿ ಮುಖ್ಯ ದ್ವಾರಕ್ಕೆ ಕಟ್ಟೋದಾ?
ಉಕ್ಕಿ ಕಟ್ಟಬೇಕು, ಉಕ್ಕಿ.
ಮೇಲೆ ಕಟ್ಟೋದಾ?
ಇದಕ್ಕೂ ಪೂಜೆ ಮಾಡಬೇಕು, ಅದಕ್ಕೂ ಪೂಜೆ ಮಾಡ್ತಾರೆ.
ಹಾಂ ಹಾಂ.
ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವ್ಲಾಗೊಂದಿಗೆ ಬರ್ತೀನಿ, ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ.
ಜಕಿ ಜಕಿ.
ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಪ್ರೀತಿಯ ನಮಸ್ಕಾರಗಳು.